ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, acupuncture, acupressure, panchakarma, physiotherapist, dietitian, yoga guru K V Mahadev, Doctor K V Mahadev. ತುಂಬ ಜನ ನಮ್ಮ ಸ್ಟೂಡೆಂಟ್ಸು ಆನ್ಲೈನ್, ಆಫ್ಲೈನ್ ಅಥವಾ ಹಲವಾರು ಶಾಲಾ ಕಾಲೇಜುಗಳ ಸ್ಟೂಡೆಂಟ್ಗಳು ಪ್ರಾಣಾಯಾಮದ ಬಗ್ಗೆ ಹಲವಾರು ಪ್ರಶ್ನೆಗಳನ್ನು ಡೈಲಿ ಕೇಳ್ತಾನೆ ಇರ್ತಾರೆ. ಹಲವಾರು ಕರೆಗಳು ಕೂಡ, ಫೋನ್ ಕಾಲ್ ಕೂಡ ಬರ್ತಾ ಇರ್ತವೆ. ಸೊ ಪ್ರಾಣಾಯಾಮದ ಬಗ್ಗೆ ಸರಿಯಾದ ಮಾಹಿತಿ ಎಲ್ಲೂ ಸಿಗ್ತಾ ಇಲ್ಲ. ಎಲ್ಲ ಮಿಸ್ಗೈಡ್ ಮಾಡ್ತಿದ್ದಾರೆ, ಮಿಸ್ಲೀಡ್ ಮಾಡ್ತಿದ್ದಾರೆ. ಪ್ರಾಣಾಯಾಮದ ಬಗ್ಗೆ ನಮಗೆ ಸವಿಸ್ತಾರವಾಗಿ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಅದಕ್ಕೋಸ್ಕರ ಈ ವಿಡಿಯೋ ನೋಡಿ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ. ಈ ಪ್ರಾಣ ಎನ್ನುವುದು ಪ್ರಪಂಚದ ಮೂಲವೇ ಪ್ರಾಣ. ನೋಟ್ ಮಾಡ್ಕೊಳ್ಳಿ, ಒಂದು ಪೆನ್ ತಗೊಳ್ಳಿ, ಒಂದು ಪೆನ್ಸಿಲ್ ತಗೊಳ್ಳಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ನಾನು ಕಾಲ್ ಮಾಡಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126. ನಿಮಗೆ ಯಾವುದೇ ತರಹದ ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಮತ್ತು ದೈಹಿಕ ಸಮಸ್ಯೆಗಳಿದ್ರೂ ನೀವು ನಮ್ಮನ್ನು ಸಂಪರ್ಕಿಸಬಹುದು, ಕನ್ಸಲ್ಟ್ ಮಾಡಬಹುದು. ಪಾಯಿಂಟ್ ನಂಬರ್ 1, ಈ ಪ್ರಪಂಚದ ಮೂಲವೇ ಪ್ರಾಣ. ಯೂನಿವರ್ಸಲ್, ಪ್ರಪಂಚದ ಮೂಲವೇ ಪ್ರಾಣ. ಪ್ರಾಣ ಅಂದರೆ ಕೇವಲ ಗಾಳಿ ಅಥವಾ ಉಸಿರು ಅಲ್ಲ. ಪಾಯಿಂಟ್ ನಂಬರ್ 2, ಪ್ರಾಣವೆಂದರೆ ಕೇವಲ ಉಸಿರು ಅಥವಾ ಗಾಳಿ ಅಲ್ಲ. ಪಾಯಿಂಟ್ ನಂಬರ್ 3, ಎಲ್ಲ ಮೂಲಭೂತ ಶಕ್ತಿಗಳ ಸಾರವೇ ಪ್ರಾಣ. ಪಾಯಿಂಟ್ ನಂಬರ್ 3, ಎಲ್ಲ ಮೂಲಭೂತ ಶಕ್ತಿಗಳ ಸಾರವೇ ಪ್ರಾಣ. ಪಾಯಿಂಟ್ ನಂಬರ್ 4, ನಮ್ಮ ಮನೋದೈಹಿಕ ಕ್ರಿಯೆಗಳು ನಡೆಯುತ್ತಿರುವುದು ಪ್ರಾಣದಿಂದಲೇ. ನಮ್ಮ ಮನೋದೈಹಿಕ ಕ್ರಿಯೆಗಳು ಎಲ್ಲವೂ ನಡೆಯುತ್ತಿರುವುದು ಕೂಡ ಈ ಪ್ರಾಣದಿಂದಲೇ. ಪಾಯಿಂಟ್ ನಂಬರ್ 5, ಈ ಪ್ರಾಣ ಒಂದು ಮುಖ್ಯ ಆಯಾಮವೇ, ಈ ಪ್ರಾಣದ ಮುಖ್ಯ ಆಯಾಮವೇ, ಹಲವಾರು ಆಯಾಮವೇ ಪ್ರಾಣ ಆಯಾಮ. ಪ್ರಾಣಾಯಾಮದಲ್ಲಿ ಹಲವಾರು ವಿಧಗಳಿದೆ. ಸೊ ಅದು ಬ್ರೈನ್ಗೆ ಹೇಗೆ ಆಕ್ಸಿಜನ್ ಸಪ್ಲೈ ಮಾಡಬೇಕು, blood circulation and oxygen supply ಹೇಗೆ ಕೊಡಬೇಕು, ಬ್ಲಡ್ಡಲ್ಲಿ ಇರುವಂತಹ calcium, potassium, sodium, copper, sulphite, iron, vitamin A, vitamin B, vitamin C, vitamin C sorry vitamin D, vitamin K, vitamin B12, vitamin B6, ಈ ಥರ ನ್ಯೂಟ್ರಿಷಿಯನ್, ಪೊಟ್ಯಾಷಿಯಂ, ಸೋಡಿಯಂ, ಕಾರ್ಬೋಹೈಡ್ರೇಟ್, ಸುಗರ್ ಮತ್ತು ಫ್ಯಾಟ್, ಇದೆಲ್ಲವೂ ಬ್ಲಡ್ನಲ್ಲಿ ಹೇಗೆ ಟ್ರಾವೆಲ್ ಮಾಡಬೇಕು ಇಡೀ ಓವರ್ ಆಲ್ ಬಾಡಿಗೆ. ಅದು ಟ್ರಾವೆಲ್ ಮಾಡಬೇಕು ಅಂದರೆ ಅದಕ್ಕೆ ಪ್ರಾಣವಾಯು ಅತಿ ಮುಖ್ಯ. ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಪ್ರಾಣದ ಆಯಾಮ ಹೀಗೆ ಒಂದೊಂದು ಪಾರ್ಟ್ಗಳಿಗೆ, ಬ್ರೈನ್ಗೆ ಹೇಗೆ ಯಾವ ಪ್ರಾಣಾಯಾಮ ಮಾಡಬೇಕು, ಸೊ ಮತ್ತು ಈ ಸ್ಕಲ್ಗೆ ಹೇಗೆ ಪ್ರಾಣಾಯಾಮ, ಯಾವ ಪ್ರಾಣಾಯಾಮ ಮಾಡಬೇಕು, ಕಣ್ಣುಗಳಿಗೆ ಮತ್ತು ಈ ಪಂಚೇಂದ್ರಿಯಗಳಿಗೆ ಯಾವ ಪ್ರಾಣಾಯಾಮ ಮಾಡಬೇಕು, ಸೊ ಈ ಕೈಗಳಿಗೆ ಯಾವ ಪ್ರಾಣಾಯಾಮ ಮಾಡಬೇಕು, ಶೋಲ್ಡರ್ಗೆ ಯಾವ ಪ್ರಾಣಾಯಾಮ ಮಾಡಬೇಕು, ನೆಕ್ಕಿಗೆ ಯಾವ ಪ್ರಾಣಾಯಾಮ ಮಾಡಬೇಕು, ಶ್ವಾಸಕೋಶಗಳಿಗೆ ಮತ್ತು ಹಾರ್ಟ್ಗೆ ಯಾವ ಪ್ರಾಣಾಯಾಮ ಮಾಡಬೇಕು, ಸೊ ಮತ್ತು ಈ ಡಯಾಫ್ರಾಮ್ ಬ್ರೀತಿಂಗ್ ಅಂದರೆ ಏನು, ಚೆಸ್ಟ್ ಬ್ರೀತಿಂಗ್ ಅಂದ್ರೇನು, ಸ್ಟಮಕ್ ಬ್ರೀತಿಂಗ್ ಅಂದರೆ ಯಾವುದು, ಅಬ್ಡಮನಲ್ ಬ್ರೀತಿಂಗ್ ಅಂದರೆ ಯಾವುದು, ಯಾವ್ಯಾವ ರೀತಿ ಮಾಡಬೇಕು. ಸೊ ಅವರು ವಾತ ಬಾಡಿ, ವಾತ ಪ್ರಕೃತಿ, ಪಿತ್ತ ಪ್ರಕೃತಿ, ಕಫ ಪ್ರಕೃತಿ, ವಾತ ಪಿತ್ತ, ಪಿತ್ತ ಕಫ, ಪಿತ್ತ ವಾತ, ಈ ಆರು ದೋಷಗಳಿಗೆ, ಅದರಲ್ಲಿ ತ್ರಿದೋಷಗಳಿಗೆ ಮುಖ್ಯವಾಗಿ ಯಾವ ಯಾವ ಪ್ರಾಣಗಳನ್ನು ಮಾಡಬೇಕು, ಯಾವಾಗ ಮಾಡಬಾರ್ದು. ಸೊ ಈ ಸೀಸನಲ್ಲಿ winter season, summer season, rainy season, springy ಸೀಸನ್ಗಳಲ್ಲಿ ಯಾರ್ಯಾರು ಯಾವ್ಯಾವ ಪ್ರಾಣಾಯಾಮಗಳನ್ನು ಮಾಡಬೇಕು, ಮಾಡಬಾರ್ದು, ಇದೆಲ್ಲ ಆಯಾಮಗಳನ್ನು ತಿಳಿಸ್ಕೊಡುವುದೇ ಪ್ರಾಣಾಯಾಮ. ನೋಟ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಉಸಿರು ಮತ್ತು ದೇಹ ಒಂದನ್ನೊಂದು ಅವಲಂಬಿಸಿರುವಂತಹದ್ದು. ಉಸಿರು ಬಿಟ್ಟು ದೇಹ ಇಲ್ಲ, ದೇಹ ಬಿಟ್ಟು ಉಸಿರಿಲ್ಲ. ಉಸಿರು ಹೇರುಪೇರಿಲ್ದೇನೆ ಅಂದರೆ ಇದನ್ನು ಸ್ವರಯೋಗದಿಂದ ಹೇಳ್ತಾ ಇದ್ದೀನಿ ನಾನು. ಸ್ವರಯೋಗದಲ್ಲಿ ಉಸಿರು ಹೇರುಪೇರಿಲ್ಲದೆ ಸಾವಧಾನದಿಂದ ಇದ್ದರೆ, ಉಸಿರು ಏರುಪೇರಿಲ್ಲದೆ ದೇಹವು ಸಾವಧಾನದಿಂದ ಇದ್ದರೆ, ದೇಹವು ಶ್ರಮಕ್ಕೊಳಗಾಗದೇ ಇದ್ದರೆ, ಮನಸ್ಸು ಶ್ರಮಕ್ಕೆ ಒಳಗಾಗದೇ ಇದ್ದರೆ, ಸೊ ನಿಮಗೆ ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು, ಗಲಾಟೆ, ಚಿಂತೆ, ಭಯ, ಕೋಪ, ಆವೇಶಗಳನ್ನು ಬಿಟ್ಟು ಸಮಾಧಾನದಿಂದ ಉಸಿರಾಡುತ್ತಿದ್ದರೆ ನಿಮ್ಮ ಆಯಸ್ಸು ಜಾಸ್ತಿ ಆಗುತ್ತದೆ. ಯಾರು ಯಾವಾಗಲೂ ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು ಈ ಥರದ್ದೆಲ್ಲ ಮಾಡ್ತಿರೋ, ಗಲಾಟೆ ಮಾಡ್ಕೊಳ್ಳುವಂತಹದ್ದು, ದ್ವೇಷ ಮಾಡುವಂತಹದ್ದು, ಅಸೂಯೆ ಮಾಡುವಂತಹದ್ದು, ಕೋಪ ಮಾಡ್ಕೊಳ್ಳುವಂತಹದ್ದು, ಆವೇಶ ಮಾಡುವಂತಹದ್ದು, ಕಾರಣವಿಲ್ಲದೇ ಸೊಸೈಟಿನ ಅಥವಾ ಜನರಿಗೆ ಕಾಟ ಕೊಡುವಂತಹದ್ದು, ತೊಂದರೆ ಕೊಡುವಂತಹದ್ದು, ಇಂತಹ ಜನರಿರ್ತಾರೆ.
ಇವರ ಬ್ರೀತಿಂಗು ಜಾಸ್ತಿ ಆಗ್ತಾ ಇರ್ತದೆ. ಇದೆಲ್ಲ ಮಾಡಿದಾಗ ಉಸಿರಾಟ ಯಾವಾಗ ನಿಮಗೆ ಜಾಸ್ತಿ ಆಗ್ತಿರ್ತದೋ ನಿಮ್ಮ ಆಯಸ್ಸು ಕಡಿಮೆ ಆಗ್ತದೆ. ಯಾರು ಯಾವಾಗಲೂ ಸಮಾಧಾನ ಚಿತ್ತದಿಂದ ಒಳ್ಳೆಯದನ್ನೇ ಬಯಸ್ತಾ ಒಳ್ಳೆಯದನ್ನೇ ಮಾಡ್ತಾ ಇರ್ತಾರೋ, ಸೊ ಉಸಿರಾಟವನ್ನು ನಿಧಾನವಾಗಿ, ದೀರ್ಘವಾಗಿ, ಸಮಾಧಾನವಾಗಿ, ಶಾಂತ ಚಿತ್ತದಿಂದ ಪ್ರಶಾಂತದ ಹರಿವು ಯಾರಿಗೆ ಇರ್ತದೋ ಅವರ ಆಯಸ್ಸು ಜಾಸ್ತಿ ಆಗ್ತದೆ. ಕೋಪ, ಉದ್ವೇಗ, ಗಲಾಟೆ, ಮೋಸ, ವಂಚನೆ, ಇದು ಕೋರ್ಟು ಕಚೇರಿ, ಪೊಲೀಸು, ರೌಡಿಸಮು, ರಾಬ್ರಿ ಮಾಡೋರ್ದು ಈ ವೇಗ, ಉಸಿರಾಟದ ವೇಗ ಜಾಸ್ತಿ ಇರ್ತದೆ, ಅವರ ಆಯಸ್ಸು ಕಡಿಮೆ ಆಗ್ತದೆ. ಇದರಲ್ಲಿ ಒಂದನ್ನು ತಿಳ್ಕೋಬೇಕು, ಯಾರು ಪಾಪದ ಕೆಲಸ ಮಾಡ್ತಾರೋ ಅವರ ಆಯಸ್ಸು ಕಡಿಮೆ ಆಗ್ತದೆ, ಯಾರು ಪುಣ್ಯದ ಕೆಲಸ ಮಾಡ್ತಾರೋ ಮನಸ್ಸನ್ನು ಶಾಂತವಾಗಿ ಸಮಾಧಾನದಿಂದ ಇಟ್ಕೊಂಡಿರ್ತಾರೋ ಅವರ ಆಯಸ್ಸು ಜಾಸ್ತಿ ಆಗ್ತದೆ. ನೋಟ್ ಮಾಡಿಕೊಳ್ಳಿ. ಉಸಿರಿನ ವೇಗ ಜಾಸ್ತಿ ಆದಷ್ಟು ನಿಮ್ಮ ಆಯಸ್ಸು ಕಡಿಮೆ ಆಗ್ತದೆ, ಉಸಿರಿನ ವೇಗ ಕಡಿಮೆ ಆದಷ್ಟು ನಿಮ್ಮ ಆಯಸ್ಸು ಜಾಸ್ತಿ ಆಗ್ತದೆ, ಉಸಿರಿನ ವೇಗ ಜಾಸ್ತಿ ಆದಷ್ಟು ನಿಮ್ಮ ಆಯಸ್ಸು ಕಡಿಮೆ ಆಗ್ತದೆ. Mind it. ಅದಷ್ಟೇ ಅಲ್ಲ, ನೋಟ್ ಮಾಡ್ಕೊಳ್ಳಿ, ಉಸಿರಿನ ವೇಗ ಜಾಸ್ತಿ ಆದಷ್ಟು ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು, ಇದೆಲ್ಲ ಕೋಪ, ಆವೇಶ, ಟೆನ್ಷನ್ನು, ಆ್ಯನ್ಸೈಟಿ ಇದೆಲ್ಲ ಆಗೋದ್ರಿಂದ ಡಿಪ್ರೆಷನ್ಗೆ ಒಳಗಾಗ್ತೀರಿ. ಅದರ ಜೊತೆಗೆ ನೋಟ್ ಮಾಡ್ಕೊಳ್ಳಿ, ಪಾಯಿಂಟ್ ನಂಬರ್ 1, ಹಾರ್ಮೋನ್ಗಳು ಇಂಬ್ಯಾಲೆನ್ಸ್ ಆಗ್ತವೆ. ಯಾವ್ಯಾವ ಹಾರ್ಮೋನ್ಗಳು ಇಂಬ್ಯಾಲೆನ್ಸ್ ಆಗ್ತವೆ ಅಂದರೆ, ಇನ್ಸುಲಿನ್, ನಮ್ಮ ಡಯಾಬಿಟಿಕ್ ಶುಗರ್ ಕಂಟ್ರೋಲ್ ಇಡುವಂತಹ ಇನ್ಸುಲಿನ್ ಹಾರ್ಮೋನ್ ಏನಿದೆ ಇದು ಇಂಬ್ಯಾಲೆನ್ಸ್ ಆಗ್ತದೆ. ಇದರಿಂದ ನಿಮಗೆ ಯಾರಿಗೆ ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು, ಸೊ ಕೋಪ, ಆವೇಶ ಇದೆಲ್ಲ ಇರ್ತದೋ ಇವರಿಗೆ ಡಯಾಬಿಟಿಸ್ ಖಂಡಿತ ಬರ್ತದೆ. ಯಾಕೆಂದರೆ ಇನ್ಸುಲಿನ್ ಇಂಬ್ಯಾಲೆನ್ಸ್ ಆಗ್ತದೆ. ಹಾಗೆಯೇ ಪಿಟ್ಯುಟರಿ ಹಾರ್ಮೋನ್, ಇದು ಮಿಲ್ಕ್ ಪ್ರೊಡಕ್ಷನ್ ಹಾರ್ಮೋನು. ಈ ಪಿಟ್ಯುಟರಿ ಹಾರ್ಮೋನ್ ಕೂಡ, ಪಿಟ್ಯುಟರಿ ಪಿನಾಯ್ಲ್ ಅನ್ನುವಂತಹದ್ದು ಬ್ರೈನ್ನ ಇರುವಂತಹ ಹಾರ್ಮೋನ್ಗಳು. ಈ ಪಿಟ್ಯುಟರಿ ಮತ್ತು ಪಿನಾಯ್ಲ್ ಹಾರ್ಮೋನ್ಗಳು ಇಂಬ್ಯಾಲೆನ್ಸ್ ಆಗೋದ್ರಿಂದನೂ ಹಲವಾರು ಮಾನಸಿಕ ಮತ್ತು ದೈಹಿಕ ಸಮಸ್ಯೆಗಳು ನೀವು ಎದುರಿಸಬೇಕಾಗ್ತದೆ, ಹಲವಾರು ಕಾಯಿಲೆಗಳಿಗೆ ಗುರಿ ಆಗಬೇಕಾಗ್ತದೆ. ಪಾಯಿಂಟ್ ನಂಬರ್ 3, ಥೈರಾಯ್ಡ್ ಕೂಡ. ನಿಮಗೆ ಯಾರಿಗೆ ಹೈಪೋಥೈರಾಯ್ಡಿಸಮ್ ಮತ್ತು ಹೈಪರ್ ಥೈರಾಯ್ಡಿಸಮ್ ಇರ್ತದೆ, ಇವರಲ್ಲೂ ಕೂಡ ಇದೆಲ್ಲ ಇರೋದ್ರಿಂದ ದುಡ್ಡು, ಇದೆಲ್ಲ ಕಾರಣ ಏನಂದರೆ ಮನುಷ್ಯನಲ್ಲಿ ದ್ವೇಷ, ಅಸೂಯೆ, ಈ ಹೊಟ್ಟೆ ಕಿಚ್ಚು, ಆವೇಶ ಇದೆಲ್ಲ ಆಸೆಯೇ ಮೂಲ ಕಾರಣ, ಮತ್ತು ಸ್ವಾರ್ಥವೇ ಮೂಲ ಕಾರಣ, ಜ್ಞಾನವಿಲ್ಲದೆ ಅಜ್ಞಾನವೇ ಇದಕ್ಕೆಲ್ಲ ಮೂಲ ಕಾರಣ. ಇದರಿಂದ ನೀವು ಹೊರಗಡೆ ಬಂದರೆ ಮಾತ್ರ ಇದು ಸಾಧ್ಯ. ನೋಟ್ ಮಾಡ್ಕೊಳ್ಳಿ. Thyroid gland, T3, T4, hypothyroidism, hypothyroidism ಇದು ಕೂಡ ಹಾರ್ಮೋನ್ ಇಂಬ್ಯಾಲೆನ್ಸ್ನಿಂದ ಬರುವಂತಹದ್ದು.
ಹಾಗೆಯೇ ಅಡ್ರಿನಲ್ ಹಾರ್ಮೋನ್ಸ್, ಅಡ್ರಿನಲ್ ಗ್ಲ್ಯಾಂಡಿಂದ ಬರುವಂತಹ ಹಾರ್ಮೋನ್ಸು, ಇದು ಕೂಡ ಸ್ಟ್ರೆಸ್ನ ಜಾಸ್ತಿ ಮಾಡೋದಕ್ಕೆ, ಕಡಿಮೆ ಮಾಡೋದಕ್ಕೆ ಇಂಬ್ಯಾಲೆನ್ಸ್ ಆದರೆ ಆಗ್ತದೆ. ಹಾಗೆ ಟೆಸ್ಟೋಸ್ಟೆರಾನ್, ಇದು ರೀಪ್ರೊಡಕ್ಟಿವ್ ಹಾರ್ಮೋನ್. ಈ ಟೆಸ್ಟೋಸ್ಟೆರಾನ್ ಅನ್ನುವಂತಹ ಒಂದು ಹಾರ್ಮೋನ್ ಏನಿದೆ, ಇದು ಜಾಸ್ತಿ ಅಥವಾ ಕಡಿಮೆ ಅಥವಾ ಇಂಬ್ಯಾಲೆನ್ಸ್ ಆದರೆ ಬಂಜೆತನ ಸಮಸ್ಯೆ ಬರ್ತದೆ. ಯಾರಲ್ಲಿ ಬಂಜೆತನ ಸಮಸ್ಯೆ ಇದೆಯೋ, ಮೇಲ್ ಆರ್ ಫಿಮೇಲ್ ಬೋತ್, ಇದರಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರ್ತದೆ ಈ ಟೆಸ್ಟೋಸ್ಟೆರಾನ್ ಅನ್ನುವಂತಹ ಹಾರ್ಮೋನ್. ಕಾರಣ ನಾನು ಮೊದಲೇ ಹೇಳಿದ್ದೀನಿ, life style and food style. Next point number 6, melatonin. ಇದು ಸ್ಲೀಪ್ ವೆಲ್ ಹೇಳುವಂತಹದ್ದು, ಮಲಗುವಂತಹದ್ದು, ಇದೆಲ್ಲನೇ ಮೆಲಟೋನಿನ್, ನಮ್ಮ ಚರ್ಮದ ಕಲರ್ನ ಚೇಂಜ್ ಮಾಡುವಂತಹದ್ದು. ಸೊ ಈ ಹಾರ್ಮೋನ್ ಕೂಡ ಇಂಬ್ಯಾಲೆನ್ಸ್ ಆಗ್ತದೆ. ಇದರಿಂದ ನಿಮಗೆ ಸೋರಿಯಾಸಿಸ್ಸು, ಎಕ್ಸಿಮಾ, ಅಲರ್ಜಿ ಅಥವಾ ವೈಟ್ ಪ್ಯಾಚಸ್ಸು, ವಿಟಿಲಿಗೋ ಈ ಥರದ ಸಮಸ್ಯೆಗಳು ಅಥವಾ ನಿದ್ರೆ ಬರದಿರುವಂತಹದ್ದು, ಇದೆಲ್ಲ ಸಮಸ್ಯೆಗಳು ಬರ್ತದೆ. ಪೆಪ್ಟಿಡ್ ಹಾರ್ಮೋನ್ಸ್, ಇದು ಗ್ರೋತ್ ಹಾರ್ಮೋನ್, ಇದು ಪೆಪ್ಟೈಡ್ ಹಾರ್ಮೋನ್ಸ್, ಇದು ಕೂಡ ಇಂಬ್ಯಾಲೆನ್ಸ್ ಆಗ್ತದೆ. ಅಮೈನೋ ಆಸಿಡ್ ಕೂಡ ಇಂಬ್ಯಾಲೆನ್ಸ್ ಆಗ್ತದೆ. ಹಾಗೆಯೇ ಕಾರ್ಟಿಸೋಲ್, ಇದು ಕೂಡ stress hormone, it's very danger. Cortisol ಅನ್ನುವಂತಹ ಹಾರ್ಮೋನ್ ಕೂಡ ಇಂಬ್ಯಾಲೆನ್ಸ್ ಆಗ್ತದೆ. ಸೊ ಇದರಿಂದ ನಿಮಗೆ ಮಾನಸಿಕವಾಗಿ ಕಾಯಿಲೆಗಳು ಬರ್ತದೆ, ಹುಚ್ಚಿಡಿಯುವಂತಹದ್ದು ಅಥವಾ ಡಿಪ್ರೆಷನ್ಗೆ ಹೋಗುವಂತಹದ್ದು. ಸೊ ಅಥವಾ ಹಲವಾರು ಮಾನಸಿಕ ರೋಗಿಗಳಿರ್ತಾರಲ್ಲ, ಸೈಕೋಗಳು ಅಂತ ಹೇಳ್ತೀವಲ್ಲ, ಈ ಥರ ಮಾನಸಿಕ ಕಾಯಿಲೆಗಳು ಜೊತೆಗೆ ದೈಹಿಕ ಕಾಯಿಲೆಗಳು ಕೂಡ ಇದರಿಂದ ಬರ್ತದೆ. ಹಾಗೆಯೇ ಇಸ್ಟ್ರೋಜನ್ ಅನ್ನುವಂತಹ ಹಾರ್ಮೋನ್ ಕೂಡ, ಕಾರ್ಟಿಸೋಲ್, ಇಸ್ಟ್ರೋಜನ್, ಟೆಸ್ಟೋಸ್ಟೆರಾನ್, ಈ ಟೆಸ್ಟೋಸ್ಟೆರಾನ್ ಅನ್ನುವಂತಹ ಹಾರ್ಮೋನು, ಹಾಗೆ ಅಡ್ರಿನೈಲಿನ್ ಅನ್ನುವಂತಹ hormone, thyroid hormone, melatonin hormone, pituitary hormone, oxytocin hormone, progesterone hormone, ಹಾಗೆ ಪ್ರೊಲ್ಯಾಕ್ಟಿನ್ ಅನ್ನುವಂಥ ಹಾರ್ಮೋನು, ಕ್ಯಾಲ್ಸಿಟೋನಿನ್ ಅನ್ನುವಂಥ ಹಾರ್ಮೋನು, ಅದರ ಜೊತೆಗೆ ಡೋಪಮೈನ್, ಅಂದರೆ ಇದು ನಿಮಗೆ ನರಸಂಬಂಧಿ ಕಾಯಿಲೆಗಳಿಗೆ ಸಂಬಂಧಪಟ್ಟಂತಹ ಇದು ಒಂದು ಹಾರ್ಮೋನ್. ನಿಮಗೆ ಪಾರ್ಕಿನ್ಸನ್ ಅನ್ನುವಂತಹ ಒಂದು ಭಯಂಕರ ಕಾಯಿಲೆ ಇದೆ, ಕ್ಯಾನ್ಸರ್ಗಿನ್ನ ಕಷ್ಟ ಇದು. ಈ ಪಾರ್ಕಿನ್ಸನ್ಸ್ ಕಾಯಿಲೆ ಬರೋದಕ್ಕೂ ಈ ಡೋಪಮೈನ್ ಹಾರ್ಮೋನ್ ಇಂಬ್ಯಾಲೆನ್ಸ್. ಹಾಗೆ ಮನುಷ್ಯನ ಅಧೋಗತಿ, ಸರ್ವನಾಶ, ನೂರಾರು ಕಾಯಿಲೆಗಳಿಗೆ ಕಾರಣ ಆಗುವಂತಹವೇ ಈ ಹಾರ್ಮೋನ್ಗಳು.
ಯಾವಾಗ ಮನುಷ್ಯನಲ್ಲಿ ಉಸಿರಾಟದ ಹೇಗೆ ನಾವು ಉಸಿರನ್ನು ಆಡಬೇಕು, ಈ ಪ್ರಾಣಶಕ್ತಿಯನ್ನು, ಈ ಪ್ರಾಣದ ಎನರ್ಜಿಯನ್ನು, ಈ ವಾಸುದೇವನನ್ನು ನಾವು ಹೇಗೆ ತಗೋಬೇಕು ಅನ್ನುವಂತಹದ್ದು ಪ್ರಾಣದ ಆಯಾಮಗಳಲ್ಲಿ ಗೊತ್ತಿಲ್ಲ ಅಂದಾಗ, ಸೊ ಉಸಿರಾಟದ ಕ್ರಮ ಗೊತ್ತಿಲ್ಲ ಅಂದಾಗ, ಅದನ್ನು ತಿಳಿದಂತಹ ಜ್ಞಾನಿಗಳಿಂದ, ಎಕ್ಸ್ಪರ್ಟ್ ನಮ್ಮಂಥವರಿಂದ ನೀವು ತಿಳ್ಕೊಂಡಿಲ್ಲ ಅಂದಾಗ, ಸೊ ಇಂತಹ ಹಲವಾರು ಮಾನಸಿಕ ಮತ್ತು ದೈಹಿಕ ಸಮಸ್ಯೆಗಳು, BP, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, gallbladder stone, PCOD, PCOS, irregular period, asthma, bronchitis, so ಕಜ್ಜಿ, ಅಲರ್ಜಿ, ಅದರ ಜೊತೆಗೆ ಪೈಲ್ಸು, ಪಿಸುಲ, ಗ್ಯಾಸ್ಟ್ರಿಕ್ಕು, ಅಲ್ಸರು, ಹೀಗೆ ಹಲವಾರು ಕಾಯಿಲೆಗಳಿಗೆ ನೀವು ಒಳಗಾಗಬೇಕಾಗ್ತದೆ. ಇದೆಲ್ಲದಕ್ಕೆ ಕಾರಣ ನಿಮ್ಮ life style and food style and stress life. Fatty obesity ಕೂಡ ಬರ್ತಾ ಇರೋದು ಈ ಕಾರಣದಿಂದನೇ. ಇನ್ಕ್ಲೂಡ್ ಕ್ಯಾನ್ಸರ್ ಕೂಡ ಇದರಿಂದನೇ ಬರ್ತಾ ಇರೋದು.